Bangarpet taluk ಆಡಳಿತ ವತಿಯಿಂದ ಕರ್ನಾಟಕದ ಘನ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಹೋಬಳಿ ಮಟ್ಟದ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ಬೂದಿಕೋಟೆ ಹೋಬಳಿಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಕರ್ನಾಟಕದ ಘನ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಹೋಬಳಿ ಮಟ್ಟದ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ದಂಡಾಧಿಕಾರಿಗಳಾದಂಥ ರಶ್ಮಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹಾಗೂ ಹೋಬಳಿಯ ಎಲ್ಲಾ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸಿದ್ರು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಸಾರ್ವಜನಿಕರು ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಬೂದಿಕೋಟೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಮಹದೇವಪ್ಪ, ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಎ ಬಾಬು, ಕಾಂಗ್ರೆಸ್ ಮುಖಂಡರಾದ ಹಾಲಂಬಡಿ ಜ್ಯೋತಿನಲ್ಲಿ ರಮೇಶ್ ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, ಎಬಿ ನ್ಯೂಸ್, ಬಂಗಾರಪೇಟೆ.
ಮಾಡಿ ನಿಮಗೂ ಕೂಡ ಆ ಒಂದು ಯೋಜನೆಯ ಒಂದು ಅನುಕೂಲ ಸಿಗ್ತದೆ. ಈ ಈ ಒಂದು ಯೋಜನೆಗಳ ಬಗ್ಗೆ ನಮ್ಮ ಬೂದಿಕೋಟೆಯಲ್ಲಿ ಈ ಯೋಜನೆಗಳ ಬಗ್ಗೆ ಒಂದು ಕೀಲಿ.
ಬೂದಿಕೋಟೆ ಹೋಬಳಿ ಮಟ್ಟದ ಸರ್ಕಾರಿ ಸರ್ಕಾರ ಏನು ಗ್ಯಾರಂಟಿಗಳನ್ನು ಮಾಡಿದೆ, ಈ ಗ್ಯಾರಂಟಿ ಸಮಾರಂಭ ಹಾಜರಿಸ್ತಕ್ಕಂಥ ತಮ್ಮೆಲ್ಲರೂ ಕೂಡ ನಿಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರಗಳು. ಈ ದಿನ ಕರ್ನಾಟಕ ಸರ್ಕಾರದ ತಿಂಗಳ ಬಂದರೆ ಐನೂರು, ಸಾವಿರ, ಸಾವಿರದ ಐನೂರು ಹೋಗ್ಬಿಡುತ್ತೆ. ಎರಡು ತಿಂಗಳು ಯಾವ ಮಾರ್ಬಿಟ್ರೆ ಮೂರನೇ ತಿಂಗಳು ಬಂದು ಲೈನ್ ಮ್ಯಾನು ಕಟ್ ಮಾಡಕ್ ಬಿಡ್ತದೆ ಲೈನ್. ಅಲ್ಲೇನಮ್ಮ?
ಮುನ್ನೂರ ಅರವತ್ತಾರು ಜನ ಅಷ್ಟೇ ರಿಜಿಸ್ಟರ್ ಆಗಿದ್ದಾರೆ. ಆದ್ರೆ ಅವರು ಆ ಕ್ರೈಟೀರಿಯಾಗೆ ಬರ್ದೇ ಇರೋದ್ರಿಂದ ಅವ್ರದಷ್ಟು ರಿಜೆಕ್ಟ್ ಆಗಿದೆ. ಅರವತ್ತೊಂಬತ್ತು ಜನ ಸಕ್ಸಸ್ಫುಲ್ ಆಗಿ ಪಡಿತಾ ಇದ್ದಾರೆ. ಈ ದಿನ ಇಲ್ಲಿ ಬಂಗಾರಪೇಟೆಯಲ್ಲಿ ಯಾರ್ಯಾರು ಗ್ರಾಜುಯೇಟ್ಸ್ ಇದ್ದೀರಿ ಅಥವಾ ನಿಮ್ ಮಕ್ಕಳೇ ಇರ್ಬೋದು, ಓದ್ಕೊಂಡು ಇನ್ನ ಕೆಲಸ ಸಿಕ್ಕಿಲ್ಲ, ಕೆಲಸ ಹುಡುಕ್ತಾ ಇದ್ದಾರೆ ಅನ್ನೋರಾಗಿದ್ರೆ ಖಂಡಿತವಾಗ್ಲೂ ಆ ಒಂದು ಯೋಜನೆಯ ಫಲಾನ್ ಫಲಾನುಭವಿಯಾಗಿ ನೀವು.